ಫ್ರೆಂಡ್ಸ್, ಎಲ್ಲರೂ ಕೇಳ್ತಾ ಇದ್ರಿ ಮೊಸರು ಮಾಡೋದನ್ನು ತೋರಿಸಿ, ಮೊಸರು ಮಾಡೋದನ್ನು ತೋರಿಸಿ ಅಂತ.
ಹ್ಞೂ
ಇವಾಗ ನಮ್ಮಮ್ಮ ಮೊಸರು ಮಾಡ್ತಿದ್ದಾರೆ. ಹೆಂಗೆ ಮಾಡ್ತೀಯಮ್ಮ ಮೊಸರು?
ಹೆಂಗೆ ಮಾಡ್ತಾರೆ ಮೊಸರು? ಹಾಲು ತಂತಾರೆ, ಹಾಲು ಕಾಯಕ್ಕೆ ಇಕ್ತಾರೆ.
ಹಾಂ,
ಅಂದರೆ ಹಾಲು ನಾನು ಬ್ಲೂ ನಂದಿನಿ ಹಾಲು ಮಾತ್ರ. ಅದೇನಾದರೂ ಇಲ್ಲ ಅಂದರೆ ಆರೆಂಜ್ ಕಲರ್ ಬರುತ್ತಲ್ಲ, ಅದೊಂದು ಪಾಕೆಟ್ ಆ ಪಾಕೆಟ್ ಸ್ಪೆಷಲ್ ಹಾಲು, ನಂದಿನಿ ಹಾಲು ಸ್ಪೆಷಲ್ ಹಾಲಲ್ಲ,
ಸ್ಪೆಷಲ್ ನಂದಿನಿ ಹಾಲು. ನಂದಿನಿಯಲ್ಲೇ ಸ್ಪೆಷಲ್ ಅಲ್ಲ ಅದು, ಆರೆಂಜ್ ಪ್ಯಾಕೆಟು, ಬ್ಲೂ ಪ್ಯಾಕೆಟು ಅದು ಹೌದು.
ಬ್ಲೂ
ಅದರಲ್ಲಿ ಸ್ಪೆಷಲ್ ಇನ್ನೂ ಗಟ್ಟಿಯಾಗಿರುತ್ತೆ ಹಾಲು ಅಂದರೆ ಅದು ಆರೆಂಜ್ ಕಲರು.
ಕವರ್ ತೋರಿಸ್ತೀನಿ ಇರು.
ಆರೆಂಜ್ ಕಲರ್ ಕಣಮ್ಮ ಅದು.
ನನ್ನ ಅದು ಹೌದಾ? ತಡಿ, ನಾನು ಕವರ್ ತೋರಿಸ್ತೀನಿ ಇರು.
ಹ್ಞೂ ಫ್ರೆಂಡ್ಸ್, ಇವ್ರಿಗೆ ಈ ಸ್ಪೆಷಲ್ ಹಾಲ್ ಬಗ್ಗೆನೇ ಗೊತ್ತಿಲ್ವಲ್ಲ ಫ್ರೆಂಡ್ಸ್. ಅಯ್ಯಯ್ಯೋ,
ಏ
ಏನಮ್ಮ?
ಸರಿ, ತೋರಿಸ್ತೀನಿ ಹಾಲಿನ ಕವರ್.
ಅಯ್ಯೋ, ನೀನು ಹಾಲಿನ ಕವರ್ ತೋರಿಸ್ತಿದ್ಯಾ ಅವ್ರಿಗೆ?
ಹ್ಞೂ
ರಿಯಲಿ?
ಅಯ್ಯರು, ನಾನು ಇದೇ ಹಾಲು ತಗೊಬರೋದು ಆದರೆ.
ಹ್ಞೂ ಕಣಮ್ಮ, ಇದರಲ್ಲಿ ಆರೆಂಜ್ ಪ್ಯಾಕೆಟ್ ಬರುತ್ತಲ್ಲ ಅದು ಸ್ಪೆಷಲ್, ಅದು ನಂದಿನಿ ಹಾಲೆ, ಅದು ನಂದಿನಿ ಹಾಲೆ.
ಹ್ಞೂ ಹೌದಾ?
ಬರೀ ಬ್ಲೂ ಕಲರ್ ಒಂದೇ ನಂದಿನಿ ಹಾಲು ಅನ್ಕೊಂಡಿದ್ದ ನೀನು?
ಹಾಂ, ಇದೇ ನಂದಿನಿ ಹಾಲು ಅನ್ಕೊಂಡು.
ಹಾಂ, ನೋಡ್ತೀಯ ನೀನು? ಅದರಲ್ಲೇ ಆರೆಂಜ್ ಬರುತ್ತಲ್ಲ ಅದು ಸ್ಪೆಷಲ್ ನಂದಿನಿ ಹಾಲು. ಅದೂ ಎರಡು ನಂದಿನಿ ಹಾಲೆ.
ಆದರೆ ಇದು ಸ್ವಲ್ಪ ಗಟ್ಟಿ ಇರಲ್ಲ ಹಾಲು.
ನೀರು ನೀರಂಗಿರುತ್ತೆ, ಅದು ಗಟ್ಟಿ ಇರುತ್ತೆ.
ಹಾಂ, ಅದು ಗಟ್ಟಿ ಇರ್ತದೆ.
ಹ್ಞೂ
ಆದರೆ ನಾನು ಅದನ್ನು ಅಷ್ಟೊಂದು ಇಷ್ಟಪಡಲ್ಲ. ಯಾಕೆ ಗೊತ್ತಾ? ಎರಡು ರೂಪಾಯಿ ಜಾಸ್ತಿ, ಅದು ಎರಡು ರೂಪಾಯಿ ಉಳ್ಕೊಂಡ್ರೆ ಸನ್ರೈಸ್ ಕಾಫಿ ಪುಡಿ ತರ್ಬೋದು ಅಂತ ನಾನು ಈ ಬ್ಲೂ ಕಲರಲ್ಲೇ ತರೋದು.
ನೋಡ್ದ ನೀನು? ಹಾಂ
ಮೊಸರಿಗೆ ಹಾಕಬೇಕು ಅಂದರೆ ಒಂದು ಲೀಟ್ರ್ ತರ್ತೀನಿ, ಇಲ್ಲ ಅಂದರೆ ಡೈಲಿ ನಮ್ಗೆ ಅರ್ಧ ಲೀಟ್ರ್ ಬೇಕು.
ಹ್ಞೂ ಓಕೆ.
ಇಲ್ಲಾಂದರೆ ಒಂದಿನ ಬಿಟ್ಟು ಒಂದಿನ ಒಂದು ಲೀಟ್ರ್ ತೊಗೊಬಂದು ಹಾಲು ಕಾಸ್ಕೊಂಡು ನಾನೇ ಮೊಸರು ಮಾಡ್ಕೊಂಡು ತಿನ್ನಬೇಕು.
ಈಗ ಹಾಲು ಕಾಸಿಟ್ಟಿದ್ಯಾ?
ಹ್ಞೂ
ಈಗ ಇದಕ್ಕೆ ಮೊಸರು ಹೆಂಗೆ ಮಾಡ್ತೀಯ?
ಮೊಸರು ಮಾಡ್ತೀನಿ. ಏನು ಗೊತ್ತಾ, ಚಳಿಗಾಲದಲ್ಲಿ ಸ್ವಲ್ಪ ಬಿಸಿ ಇರಬೇಕು. ಸ್ವಲ್ಪ ಬಿಸಿ ಅಂದರೆ ನಾವು ಬಿಸಿನೀರು ಕುಡಿತೀವಲ್ಲ ಅಷ್ಟಿರಬೇಕು. ಈ ಸೆಕೆ ಟೈಮ್ನಲ್ಲಿ ಹೆಂಗಿರಬೇಕು ಅಂದರೆ ಬೆಚ್ಚಗೆ ಸ್ವಲ್ಪ, ನೀವು ನಾವು ನೀರು ಕುಡಿತೀವಲ್ಲ ಅದಕ್ಕಿಂತ ಸ್ವಲ್ಪ ಬೆಚ್ಚಗಿರಬೇಕು ಸೆಕೆ ಟೈಮ್ನಲ್ಲಿ. ಇಲ್ಲಾಂದರೆ ಆ ಬಿಸಿ ಹಾಲಿಗೆ ಎಪ್ಪಾಕ್ಬಿಟ್ರೆ ಒಡೆದೋಗ್ಬಿಡ್ತದೆ ಹಾಲು.
ಹ್ಞೂ
ಹ್ಞೂ ಆವಾಗ ಮೊಸರು ಚೆನ್ನಾಗಿರೋದಿಲ್ಲ, ಒಡೆದೋಗ್ಬಿಡ್ತದೆ. ಇವಾಗ ಇದನ್ನು ಮೊಸರಿಗೆ ಹಾಕಬೇಕು.
ಬೆಚ್ಚಗಾಗಿದೆಯಾ?
ಹ್ಞೂ ಸ್ವಲ್ಪ ಬಿಸಿ ಆಗಿದೆ, ತಡಿ ಕೈ ತೊಳ್ಕೊತೀನಿ. ಹ್ಞೂ ನಮ್ಮಮ್ಮ ಮಾಡಿದ ಮೊಸರು ಥರನೇ ಇರೋದು. ನಮ್ಮಮ್ಮರು ಹಿಂಗೇನೆ ಮಾಡ್ತಿದ್ರು. ನಮ್ಮಮ್ಮರು ನಾವು ಅವಾಗೆಲ್ಲ ಮಡ್ಕೆಲಿ ಮಾಡ್ತಿದ್ವಿ, ಮಡ್ಕೆಲಿ ಹಾಲು ಕಾಯಿಸಿ.
ಇಲ್ಲೂ ಮಡಿಕೆ ಐತಲ್ಲ, ಅದ್ರಲ್ಲಿ ಮಾಡು. ಮ ಎಪ್ಪಾಕು ಮೊಸರಿಗೆ.
ಆ ಮಡಿಕೆ ಇಲ್ಲಿ ಚೆನ್ನಾಗಿಲ್ಲ. ನಮ್ಮೂರಲ್ಲಿ ಮಂಗ್ಳಾರ್ ಸಂತೆಲಿ ಮಡಿಕೆ ಮಾಡಿ, ಕುಂಬಾರಗೇರಿಯಲ್ಲಿ ಮಡಿಕೆ ಮಾಡಿ ಮಾರ್ತಾರೆ. ಅದು ಮಡಿಕೆ ಚಂದ. ಇದೇನು ಒಂಥರ ಸ್ಮೆಲ್ ದಿವ್ಯಾ, ನೀನು ಮಡಿಕೆ ತಂದಿರೋದು. ನಮ್ಮ ಕಡೆ ಬಾ, ಆ ಮದುವೆಗೆ ಹೋಗ್ತೀವಲ್ಲ ತೋರಿಸ್ತೀನಿ ಮಡಿಕೆನ. ಆ ಮಡಿಕೆಯಲ್ಲಿ ಬಿಸಿನೀರು ಕಾಸ್ತಿದ್ರೆ ಸಾಕು, ಘಮ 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 ಅನ್ನೋ ಪರಿಮಳ ಬರುತ್ತೆ, ಅಷ್ಟು ಚೆನ್ನಾಗಿರ್ತದೆ.
ಇವಾಗ ಸಾಕಿದು ಕಾಯ್ದಿರೋದು.
ಆಫ್ ಮಾಡ್ತೀಯಾ?
ಆಫ್ ಮಾಡ್ತೀನಿ. ಮೊಸರು ತತ್ತೀನಿ ತಡಿ. ಇದರ ನೈಟ್ ಹಾಕಿದ್ದೆ ನಾನು ಅದು ಮೊಸರು.
ತೋರ್ಸು.
ಇವಾಗ ತಿಂದಲ್ಲ.
ನೋಡಿ ಫ್ರೆಂಡ್ಸ್, ಎಷ್ಟು ಗಟ್ಟಿಗಿದೆ.
ಹ್ಞೂ ಗಟ್ಟಿ ಇರ್ತದೆ ಅದು. ಸ್ವಲ್ಪ ಹಾಲಿತ್ತು, ಆ ಹಾಲಿಗೆ ಇದಾಕ್ತೀನಿ ನಾನು.
ಹ್ಞೂ
ಮೊಸರಿಗೆ ಹಾಕೋದಕ್ಕೆ ಅಂತಲೇ ಇದು ಚೊಂಬುಗಳು ತಗೊಬಂದು ಮಡಿಕೊಂಡಿದ್ದೀನಿ. ಇವರಲ್ಲಿ ನಾನು ಏನು ಯೂಸ್ ಮಾಡಲ್ಲ, ಸಾಂಬಾರು ಗಿಂಬಾರು ಇದರಲ್ಲಿ ಏನು ಇದು ಮಾಡಲ್ಲ.
ಹ್ಞೂ
ಇದೊಂದು ಸ್ವಲ್ಪ ಹಾಲಿತ್ತು, ಇದರೊಳಗಡೆನೆ ಹಾಕ್ಬಿಡ್ತೀನಿ. ಓಕೆನಾ?
ಓಕೆ.
ಹ್ಞೂ ಇವಾಗ ಸರಿ ಇದೆ ನೋಡಿ. ಇಷ್ಟಿರ್ಬೇಕು ಹಾಲು, ಹದವಾಗಿ ಇರಬೇಕು ಈ ಟೈಮ್ನಲ್ಲಿ. ಅದೇ ಚಳಿ ಟೈಮ್ನಲ್ಲಿ ಹಿಂಗಿರಬಾರ್ದು, ಸ್ವಲ್ಪ ಬಿಸಿ ನೀರು ಕುಡಿತೀವಲ್ಲ ಆ ಥರ ಇರಬೇಕು ನೋಡಿ.
ಹ್ಞೂ
ಕೆನೆ ಎಲ್ಲ ತೆಗಿಯೋಣ.
ಅಮ್ಮ, ಈ ಕೆನೆಗಳಲ್ಲಿ ತುಪ್ಪ ಮಾಡ್ಬೋದು.
ಹೌದು ಮಾಡ್ಬೋದು, ಏ ಅಷ್ಟೊಂದು ಬರಲ್ಲ ಮನೆ.
ಎತ್ ಮಾಡೋಗ್ಬಿಟ್ಟು ಮಾಡು.
ಹ್ಞೂ ನೋಡಿ ಇಷ್ಟೇ. ಒಂದು ಕಂಡಾಲ್ಗೊಂದು ಎಪ್ ಹನಿ ಎಪ್ಪಿ ನೀರು ಅಂತ ಹೇಳ್ತಾರೆ ದೊಡ್ಡವರು. ಒಂದೇ ಚಮಚ, ಜಾಸ್ತಿ ಮೊಸರು ಹಾಕ್ಬಾರ್ದು. ಒಂದು ಚಮಚದಷ್ಟು ಮೊಸರು ಇದಕ್ಕೆ ಹಾಕ್ಬಿಟ್ಟು ಮುಚ್ಚಿಬಿಡಬೇಕು. ಇದು ಬೆಳಗ್ಗೆಗೆ ತೋರಿಸ್ತೀನಿ ಮೊಸರು ಹೆಂಗಿರುತ್ತೆ ಅಂತ. ನನಗೆ ಅಂಗಡಿ ಮೊಸರು ನನಗೆ ಇಷ್ಟ ಇಲ್ಲ, ಅದು ಹಸಿ ಹಸಿ ವಾಸನೆ ಹೊಡಿತದೆ. ಅದಕ್ಕೇ ನಮ್ಮ ಮನೇಲಿ ಮಾಡ್ಕೊಂಡು ತಿನ್ನಬೇಕು. ನಾನೇ ಹಾಲು ತಂದು ನಾನೇ ಕಾಯಿಸಿ ಮೊಸರು ಮಾಡಿ ಇವುಗಳಿಗೆಲ್ಲ ಬೆಳೆಸಿರೋದು ಈ ಥರ. ಇದನ್ನು ಮುಚ್ಚಿಟ್ಬಿಡ್ಬೇಕು
ಹ್ಞೂ
ಬೆಳಗ್ಗೆಗೆ. ಮತ್ತು
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಎಲ್ರಿಗೂ. ನೋಡಿ, ನಿಮಗೆ ನೈಟು ಮೊಸರು ಮಾಡೋದನ್ನು ಹೇಗೆ ಅಂತ ತೋರಿಸಿದ್ರು. ಈಗ ಮೊಸರು ಹೇಗಾಗಿದೆ ಅಂತ ನೋಡಿ.
ಅಮ್ಮ ಮಾಡಿದ ಮೊಸರು ಥರ ಇದೆ. ಇದು ಚಮಚದಲ್ಲಿ ತೋರಿಸ್ತೀನಿ ತೋರಿಸಿ.
ಇವಾಗ ಹುಳಿ ಬಂದಿರಲ್ಲ ಅಲ್ಲ?
ಏ ಎಂಥ ಹುಳಿ ಬರುತ್ತೆ.
ಅಲ್ಲ, ಮೊಸರು ಆಗಿರುತ್ತೆ ಈಗ ಫುಲ್ಲು.
ಹ್ಞೂ ನೋಡಿ, ಅಮ್ಮ ಮಾಡಿದ ಮೊಸರು
ನೋಡಿ, ಫ್ರೆಶ್ ಮೊಸರು ಹೆಂಗಿದೆ, ಚೆನ್ನಾಗೈತೆ ಫ್ರೆಶ್ ಮೊಸರು.
ಕಟ್ ಮಾಡಿ ತಿನ್ನೋ ಥರ ಅದು.
ಹ್ಞೂ ಚೆನ್ನಾಗೈತೆ ಫ್ರೆಂಡ್ಸ್, ನೀವು ಮನೆಯಲ್ಲಿ ಮಾಡ್ಕೊತೀನಿ ಫ್ರೆಂಡ್ಸ್.
ಹಾಲು ತನ್ನಿ, ಯಾವ ಹಾಲಾದರೂ ಸರಿ ಹಾಲು ತಗೊಬನ್ನಿರಿ, ಕಾಯಿಸಿ ಹದವಾಗಿ.
ಹ್ಞೂ
ಕಂಡ ಹಾಲಿಗೆ ಒಂದು ಎಪ್ಪು ಅಂತ ಹೇಳ್ತಾರೆ, ಎಪ್ಪನ ಹನಿ ಅಂತ ಹೇಳ್ತಾರೆ. ಅದಕ್ಕೆ ಜಾಸ್ತಿ ನೀ ಮೊಸರು ಹಾಕ್ಬಾರ್ದು, ಎಪ್ಪ ಹಾಕ್ಬೇಕಾದ್ರೆ ಒಂದು ಚಮಚ.
ಹ್ಞೂ ಮೊಸರಾಗೋಗ್ಬಿಡುತ್ತೆ. ಈಗ ಇದನ್ನು ಫ್ರಿಜ್ಜಲ್ಲಿ ಇಡ್ತೀಯಾ?
ಹಾಂ ಹ್ಞೂ ಮತ್ತು ಅಲ್ಲ ಹಂಗೆ ಇಟ್ಕೋಬೋದು. ಫ್ರಿಜ್ ಇರುತ್ತೆ, ಫ್ರಿಜ್ ಇಕ್ತೀವಿ. ಫ್ರಿಜ್ ಇಲ್ಲ ಅಂದರೆ ನಾವು ಹಂಗೆ ತಾನೇ ಇಕ್ಕೋದು ಊರ ಕಡೆ.